ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರಕ್ಕೆ ನೂತನ ಸಂಸದರಾಗಿ ಆಯ್ಕೆಯಾದ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಂದ ಕಾರ್ಯಕರ್ತರಿಗೆ ಹಾಗೂ ಮತದಾರರಿಗೆ ಅಭಿನಂದನಾ ಸಮಾರಂಭ ಪಟ್ಟಣದ ಮಾಜಿ ಸಚಿವರಾದ ಕಳಕಪ್ಪ ಬಂಡಿ ಅವರ ಗೃಹ ಕಚೇರಿಯಲ್ಲಿ ನಡೆಯಿತು. ಕಾಂಗ್ರೆಸ್ ಸರ್ಕಾರವು ತಮ್ಮ ವೈಫಲ್ಯಗಳನ್ನು ಮುಚ್ಚಲು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸಿ ಜನರನ್ನು ನಂಬಿಸಲು ಮುಂದಾಗುವ ಚಟ ಬಿದ್ದಿದೆ ಎಂದು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರು ಹೇಳಿದರು.
ಸುಮ್ಮನೆ ಪುಕ್ಕಟೆ ಅನೌನ್ಸ್ ಮಾಡಕ್ ಬಂದಿಲ್ಲ ನಾವು. ಯಾವ್ದು ಸಾಧ್ಯತೆ ಅಷ್ಟೇ ಸಾಧ್ಯತೆ ಅಂತ ಹೇಳಕ್ಕೆ 50 ವರ್ಷದಲ್ಲಿ ತೊಗೊಂಡು ಬಂದು ಇಟ್ಟರೆ ಹಂಗಲ್ಲ. ಯಾವ್ದು ಕೇಂದ್ರ ಸರ್ಕಾರದ ಯೋಜನೆ ಇದೆ, ಎದಕ್ಕೆ ತರ್ಬೋದು, ಎದಕ್ಕೆ ಬಜೆಟ್ ಇದೆ, ಎದಕ್ಕೆ ಹಣಕಾಸಿದೆ, ರಾಜ್ಯ ಸರ್ಕಾರ ಎದಕ್ಕೆ ಸಹಕಾರ ಕೊಡ್ತದೆ, ಅದನ್ನ ನೋಡ್ಕೊಂಡು ನಾವೆಲ್ಲ ಮಾಡಬೇಕು. ರಾಜಕೀಯವಾಗಿ ಕೂಡ ನಾವು ಭಾರತೀಯ ಜನತಾ ಪಕ್ಷ ಪ್ರಬುದ್ಧ. ಉದಾಹರಣೆಗೆ ಕಾಂಗ್ರೆಸ್ನವರು ಹೇಳ್ತಾರೆ, ಕೇಂದ್ರದಿಂದ ಏನು ಬಂದೇ ಇಲ್ಲ ಬಜೆಟ್ನಲ್ಲಿ, ಕೇಂದ್ರದಿಂದ ಏನು ಬಂದೇ ಇಲ್ಲ. ಸತ್ಯ ಅಲ್ಲ. ಅವ್ರಿಗೆ ಕೇಂದ್ರದ ಮೇಲೆ ಗೂಬೆ ಕುಂದಿರಿಸುವಂತ ಚಟ ಬಿದ್ದಿದೆ ಕಾಂಗ್ರೆಸ್. ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು, ತಮ್ಮ ಟ್ರೆಜರಿ ಖಾಲಿಯಾಗಿದೆ, ಜನರಿಗೆ ಒಂದು ನಯಾ ಹೊಸ ಕೊಟ್ಟಿಲ್ಲ, ಮಳೆ ಬಂದ್ರೆ ಮನೆ ಬಿಟ್ಟರೆ ದುಡ್ಡು ಕೊಟ್ಟಿಲ್ಲ, ಬರಗಾಲ ಬಂದ್ರೆ ಪರಿಹಾರ ಕೊಡಲಿಲ್ಲ, ರೈತರಿಗೆ ಏನೂ ಕೊಡಲಿಲ್ಲ. ಈಗ ರಸ್ತೆ ರಿಪೇರಿ ಮಾಡೋ ಸುತ್ತ ಹಣ ಇಲ್ಲ. ಆದ್ರೆ ಕೇಂದ್ರ ಏನು ಕೊಟ್ಟಿಲ್ಲ. ಉದಾಹರಣೆಗೆ ನಾನು ನೋಡೇ ಬಿಟ್ಟು ಏನೇನಿದೆ ಅಂತ ಹೇಳಿ, ರೈಲ್ವೆಗೆ ಕರ್ನಾಟಕಕ್ಕೆ ಈ ವರ್ಷ 7,329 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಅವ್ರು ಮ್ಯಾಚಿಂಗ್ ಗ್ರಾಂಟು ಜಮೀನು ಕೊಟ್ಟರೆ 7,329 ಕೋಟಿ ರೂಪಾಯಿ ಕೆಲಸ ಆಗುತ್ತೆ. ಕಡಿಮೆ ಅಂದ್ರೆ UPA ಸರ್ಕಾರ ಇದ್ದಾಗ ಕಾಂಗ್ರೆಸ್ನವರು ಇದ್ದಾಗ ಎಷ್ಟು ಕೊಡ್ತಿದ್ರು? 500 ಕೋಟಿ, 300 ಕೋಟಿ, 700, 7,320. ಈ ವರ್ಷ ಅಲ್ಲ, ಅದರ ಹಿಂದಿನ ವರ್ಷ, ಅದರ ಹಿಂದಿನ ವರ್ಷ, ಮೂರನೇ ವರ್ಷ 7,000 ಕೋಟಿ ಕೊಡ್ತಾರೆ. ಅದು ತಗೊಳ್ಳುವಂಥ ಯೋಗ್ಯತೆ ಈ ರಾಜ್ಯ ಸರ್ಕಾರಕ್ಕೆ ಇರಬೇಕು. ಸಾಗರಮಾಲಾ ಯೋಜನೆಯಲ್ಲಿ 700 ಕೋಟಿ ರೂಪಾಯಿ ಬರ್ತದೆ. ಮತ್ತು ನಮ್ಮ ತೆರಿಗೆಯಲ್ಲಿ ಕರ್ನಾಟಕಕ್ಕೆ ಪಾಲು 44,485 ಕೋಟಿ ರೂಪಾಯಿ ಬರ್ತಾ ಇದೆ. 44,485 ಡೆವಲ್ಯೂಷನ್ ಆಫ್ ಫಂಡ್ಸ್ ಅಲ್ಲಿ ಕರ್ನಾಟಕಕ್ಕೆ ಬರ್ತದೆ. ಮತ್ತು ವಿಶೇಷವಾಗಿರುವಂತಹ ಬಂಡವಾಳ ಹೂಡಿಕೆಗೆ 6,280 ಕೋಟಿ ರೂಪಾಯಿ ಕರ್ನಾಟಕಕ್ಕೆ ಬರ್ತದೆ. ಮತ್ತು ಇವರು ಬಜೆಟ್ನಲ್ಲಿ ನಾನು ಸರ್ಪ್ಲಸ್ ಬಜೆಟ್ ಮಾಡಿದ್ದೆ ಕಳಕಪ್ಪನ.
ಸಿದ್ದರಾಮಯ್ಯ ಬಂದು ಅದನ್ನು ಕೊರತೆ ಬಜೆಟ್ ಮಾಡಿದ್ರು. ಆ ಕೊರತೆ ಬಜೆಟ್ ಅನ್ನ ನೀಗಿಸೋ ಸಲುವಾಗಿ 1631 ಕೋಟಿ ಕೇಂದ್ರ ಸರ್ಕಾರ ಕೊಟ್ಟಿದೆ ಈ ಬಜೆಟ್ ಈ ವರ್ಷ.
ನಮ್ಮ ರೋಣ ಮತಕ್ಷೇತ್ರದ ಹಿರಿಯರೆಲ್ಲ ಸೇರಿಕೊಂಡು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಸನ್ಮಾನವನ್ನ ನೆರವೇರಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಕಾರ್ಯಕ್ರಮ ದಯವಿಟ್ಟು ಎಲ್ಲರೂ ಅವಕಾಶ ಮಾಡಿಕೊಡ್ಬೇಕು. ನಿಧಾನವಾಗಿ ನಿಂತು ಎಲ್ಲರೂ ನಿಧಾನವಾಗಿ ಶಾಂತಿ ರೀತಿಯಿಂದ.